ನಮೈನಿ ಶಂಭುಗಡುಳ್ಳ ಸೋಣ ತಿಂಗಳದ ಒಂಜಿ ಅಮಾವಾಸ್ಯೆ. ಈ ಒಂಜಿ ಶುಭ ಸಂದರ್ಭಡ್ ಮುಲ್ಪದ ಸುಳ್ಳಮಲೆ ಗುಹಾ ತೀರ್ಥಸ್ಥಾನ ಭಕ್ತಾದಿಲೆಗಿನಿ ತೆರವಾಪುಂಡು. ನನ್ನ ನಾಲು ದಿನ ಮುಲ್ಪ ತೀರ್ಥಸ್ಥಾನ ಮಲ್ಪೊಲಿ ಭಕ್ತಾದಿಲು. ನಮ್ಮೊಟ್ಟಿಗೆ ಈ ತೀರ್ಥಸ್ಥಾನದ ಒಂಜಿ ಹಿಸ್ಟ್ರಿ ಪಂಡ ದಾದ ಕಾರ್ಣಿಕ ಉಂಡು, ಮುಲ್ಪದ ದಾದ ಪೂರ ಪ್ರತೀತಿ ಉಂಡು, ಐತ ಬಗ್ಗೆ ಪೂರ ಪಾತೆರ್ರ ಮಾಣಿ ಬದಿಗುಡ್ಡೆ ಆ, ದೈವಸ್ಥಾನದ ಧಾರ್ಮಿಕ ಪ್ರಮುಖರು ಬೊಕ ಧಾರ್ಮಿಕ ಮುಂದಾಳು ಆ, ಉದ್ಯಮಿಗಳು ಆಯಿನಂಚಿನ jagannatha chowta. ಸರ್ ನಮಸ್ಕಾರ.
ನಮಸ್ತೆ.
ಸರ್, ಈ ಒಂಜಿ ಕ್ಷೇತ್ರದ ಒಂಜಿ ಕಾರ್ಣಿಕದ ಬಗ್ಗೆ ಪನ್ಪುನಾಂಡ ರಡ್ಡ್ ಪಾತೆರ, ಬೊಕ ಒಂಜಿ ತೀರ್ಥಸ್ಥಾನದ ಮಹತ್ವದ ಬಗ್ಗೆ ಪನ್ಪುನಾಂಡ.
ನಮ್ಮ ಮಾನೆ ಅರೆಬೆಟ್ಟು ಗ್ರಾಮ ಮೊಗರ್ನಾಡು ಸಾವಿರ ಸೀಮೆಗೆ ಸಂಬಂಧಪಟ್ಟದಿತ್ತಿನ ಗ್ರಾಮ. ಮೊಗರ್ನಾಡು ಸಾವಿರ ಸೀಮೆಡ್ ನಿಟಿಲಾಕ್ಷ ಸದಾಶಿವ ದೇವರು, ಅಂಚನೆ ಲಕ್ಷ್ಮೀನರಸಿಂಹ ದೇವರು, ಅಂಚನೆ ವಿಷ್ಣುಮೂರ್ತಿ ದೇವರು ಗ್ರಾಮಕ್ಕೆ ಸಂಬಂಧಪಟ್ಟದ್ದು. ಅಂಚನೆ ಕಾಂಪ್ರಬೈಲು ಉಳ್ಳಾಲ್ತಿ ಅಜ್ಜೋಯರ ದೈವಲು ಸೀಮೆಗೆ ಸಂಬಂಧಪಟ್ಟದಿತ್ತಂದಂಡ ನಮ್ಮ ಮಾಣಿ ಗ್ರಾಮಡ್ ಗುಡಚಾಮುಂಡಿ ಪಂಜುರ್ಲಿ ಮೊಲಕೊರತಿ ದೈವಲು ಅಂಚನೆ ಉಳ್ಳಾಲ್ತಿ ನಮ್ಮ ರಡ್ಡ್ ಗ್ರಾಮಗ್ ರಡ್ಡ್ ಗುತ್ತುಗು ಸಂಬಂಧಪಟ್ಟದು ಆರಾಧನೆ ಮಂತೊಂದು ಬರ್ಪುನ ನಮ್ಮ ಪೂರ್ವ ಕಟ್ಟಡದ ನಡತೊಂದು ಬತ್ತಿನ ಅಂಚಿನ ವಿಚಾರ. ಆ ನಿಟ್ಟಿಡ್ ಈ ಪೂರ ಆರಾಧನೆ ಪೂರ ಇತಿಹಾಸ ಕಾಲಡ್ ಈ ಸುಳ್ಳಮಲೆ ಬಲ್ಲಮಲೆ ಪನ್ಪುನ ರಡ್ಡ್ ಬೆಟ್ಟಲು ಈ ಗ್ರಾಮಗ್ ಅನಂತಾಡಿ ಮಾಣಿ ಅರೆಬೆಟ್ಟು ಗ್ರಾಮಗ್ ಸಂಬಂಧಪಟ್ಟದು ಇತ್ತಿನವು. ಸುಳ್ಳಮಲೆ ಬೊಕ್ಕ ಬಲ್ಲಮಲೆ ತನೆತ್ತ ಇತಿಹಾಸ ಮಸ್ತ್ ಉಂಡು. ಐನಂಕ್ ಈ ಒಂಜಿ ಎಲ್ಯ ಸಮಯಡ್ ಪನ್ಪುನಂಚಿನ ಸಾಧ್ಯತೆ ಇಜ್ಜಿ. ಆಂಡ ನಮ್ಮ ನಂಬಿಕೆ ಪಾರ್ದನಲು ಬೊಕ್ಕ ಕಟ್ಟುಕಟ್ಟು ಆಚಾರದ ವಿಚಾರದ ಬಗ್ಗೆ ಎಂಚ ಕೇಂಡ ಈ ಬೆಟ್ಟಡ್ ಇತಿಹಾಸ ಕಾಲಡ್ ಮೆಕುಲು ಅರದೇರ್ ಪನ್ಪುನ ನಾಮಾಂಕಿತಡ್ ಮಹಾಭಾರತದ ಕಾಲಡ್ ಅಕುಲು ಮುಲ್ಪ ವಾಸ್ತವ್ಯ ಇತ್ತೇರ್ ಪನ್ಪುನ ವಿಚಾರ ಎಂಕ್ಲೆಗ್ ಇತಿಹಾಸಡ್ ಪನ್ಪಿನ ಪೂರ ಕತೆಲೆನ್ ಕೇಂದ್ ತೆರಿದ. ಐಕ್ ಬೋಡಾಪಿನ ಸಂಬಂಧಪಟ್ಟಿನ ಕುರುಹುಲು ಪೂರ ನಂಕ್ ಈ ಬೆಟ್ಟಡ್ ತುಯರ್ ತಿಕ್ಕುಂಡು. ಆ ನಿಟ್ಟಿಡ್ ಅಪಗ ಕುഞ്ഞಾಳ್ವೇರ್ ಪನ್ಪುನ ಆರು ಈ ಗ್ರಾಮಗ್ ಸಂಬಂಧಪಟ್ಟದ್ದು ಒಂಜಿ ಅಧಿಕಾರ ಸ್ಥಾನ ಇತ್ತಿನಾರು. ಆ ಅರದೇರ್ ಪನ್ಪುನಕ್ಲೊಟ್ಟಿಗೆ ನಿಕಟ ಸಂಪರ್ಕ ಇತ್ತೇರು. ಅಕ್ಲೆಗ್ ಬೋಡಾಪುನಂಚಿನ ಸೊತ್ತುಲೇನು ಬದುಕೆರೆಗ್ ಬೋಡಿತ್ತಿನಂಚಿನ ಸೊತ್ತುಲೇನು ಅಕ್ಲೆಗ್ ಒದಗಿಸವೊಂದಿತ್ತೇರು ಪನ್ಪುನ ಒಂಜಿ ಕತೆಟ್ ಎಂಕುಲು ಕೇಂದ ಐತ ಮಿತ್ತ್ ನಂಬಿಕೆ ಎಲ್ಲ ಪೂರ ಭಕ್ತಾದಿಲೆಗ್ ಉಂಡು. ಅಕಲ್ನ ಆ ವನವಾಸದ ಒಂಜಿ ಕೆಲಸ ಮುಗಿದು ಅಕುಲು ಪೋಪಿನ ಸಂದರ್ಭಡ್ ಆ ಕುഞ്ഞಾಳ್ವೇರ್ ಅಕಲ್ನ ಪನ್ಪೇರು, ನಿಕುಲು ಮುಲ್ಪರ್ದು ನಿಕಲ್ನ ಕೆಲಸ ಮುಗಿದು ಪೋಪರ್, ಅಂಡ ಎಂಕ್ಲೆಗ್ ನಿಕಲ್ನ ಒಡನಾಟನ್ ಬುಡ್ದು ಮುಲ್ಪ ಉಪ್ಪೆರೆ ಸಾಧ್ಯ ಕಷ್ಟ ಸಾಧ್ಯ, ಅಂಚೈನ ಹಿಡ್ದವರ ಎಂಕುಲು ದುಂಬುಗೆಂಚ ನಡತೊನೋಡು ಪನ್ಪುನ ರೀತಿಡ್ ಆರ್ ಅಕಲ್ನ ಪ್ರಾರ್ಥನೆ ಮಂತೊನುವೆರ್ಗೆ. ಆ ಪ್ರಾರ್ಥನೆದ ಮುಖಾಂತರ ಅಕುಲು ನಿಕ್ಲೆಗ್ ಈ ಗ್ರಾಮಗ್ ಎಂಕುಲು ಏಪಲ ಒಂಜಿ ಆಶ್ರಯದಾತೆರಾದ್ ಉಪ್ಪುವ, ಎಂಕ್ಲೆನ್ ಬೇತೆ ರೀತಿ ನಿಕ್ಲೆಗ್ ನಂಬೊಂದು ಬರ್ರೆ ಎಂಕುಲು ಒಂಜಿ ವ್ಯವಸ್ಥೆ ನೀರೆಗ್ ಪನ್ಪ, ನಿಕ್ಲೆಗ್ ರೋಗ ರುಜಿನಲು ದುರಿತಲು ಪೂರ ಈ ಊರುಗು ಬರಂದ್ ಅಂಡ ನಿಕ್ಲೆಗ್ ಕಷ್ಟ ಬತ್ತಿನ ಸಂದರ್ಭಡ್ ಈ ಬೆಟ್ಟಡ್ ನಿಕುಲು ಬತ್ತದ ಪ್ರಾರ್ಥನೆ ಮಂತರ್ನಂಡ ನಿಕ್ಲೆಗ್ ಬೋಡಿತನಾತ್ ಸೊತ್ತುಲು ತಿಕ್ಕು, ಅಂಡ ಒರ ಮಾತ್ರ ಕೊನಯರೆ ರಡ್ ಸರ್ತಿ ಕೊನಯರೆ ಇಜ್ಜಿ ಪನ್ಪುನ ಪಾತೆರನ್ ಅಂಡ ಪಂದುಪ್ಪುವೆರ್ಗೆ. ಆ ನಿಟ್ಟಿಡ್ ಆರು ನಿನ್ನ ಪರೀಕ್ಷೆ ಮನ್ಪೊಡು ಪನ್ಪುನ ಸದುದ್ದೇಶಡ್ ಪೋದಲ್ಪ ಪ್ರಾರ್ಥನೆ ಮನ್ಪುನಾಗ ವಜ್ರ ವೈಡೂರ್ಯಲ್ ಪೂರ ತಿಕ್ಕೊಂಡು ಅಕುಲು ಪಂತಿನ ವಚನಗ್ ತತ್ತದ ಮೇರು ಐನ್ ಬೋಡಿತನಾತ್ ಕೊನತೇರು ಹೊರ ಮಾತ್ರ ಗೆಪ್ಪೆರ ಪಂತಿನಿ ಮೆಕ್ಲು ಬೋಡಿತನಾತ್ ದೆತೊಂದು ಬರ್ಪೇರು. ಅವು ಬನ್ನಾಗ ಆ ಬರ್ಪಿನ ಸಾದಿಡಿತೆ ಮಜ್ಜಿ ಪನ್ಪುನ ಊರು ನಮ್ಮ ವೀರಕಂಬ ಗ್ರಾಮದಲ್ಪ ಉಂಡು. ಅಡ ಎತ್ತನಾಗ ಅವು ಪೂರ ಮಜಿಯಾಪುಂಡುಗೆ. ಅಂಚ ಆ ಊರುಗುಲ ಮಜಿ ಪನ್ಪುನ ಪುದರ್ ಬೈದಿನ. ಅಂಚ ಅಲ್ಪಾರ್ದು ಬತ್ತದು ಮೇರು ಬೇಜಾರ್ಡ್ ಎಂಕುಲು ತಪ್ಪಮಂತ ಪನ್ಪುನ ವಿಚಾರಡ್ ನುಪ್ಪುನಾಗ ಮೇರೆಗ್ ಅಶರೀರವಾಣಿ ಆಪುಂಡುಗೆ. ಆ ನಿಟ್ಟಿಡ್ ಕುಡಬೋದ ಅಲ್ಪ ಪ್ರಾರ್ಥನೆ ಮನ್ಪುನಾಗ ಕುಡೋರ ನಿಕ್ಲೆಗ್ ಸಂಪತ್ತು ತಿಕ್ಕುಜಿ, ಅಂಡ ನಿಖಲ್ನ ಗ್ರಾಮ ಸಂಪತ್ ಭರಿತ ಗ್ರಾಮ ಅದು ಉಪ್ಪುಂಡು, ನಿಕುಲು ನ್ಯಾಯ ನೀತಿ ಧರ್ಮಡ್ ಉಪ್ಪುಲೆ ಪನ್ಪೇರಿಗೆ. ಅಪಗ ಆರ್ ಮಾಣಿಕ್ಯದ ಕಲ್ಲನ್ನು ಕೊಡ್ದು ನೆನ್ನೆ ಪ್ರಾರ್ಥನೆ ಮನ್ಪುಲೆ, ನಿಕ್ಲೆಗ್ ಆರಾಧನೆ ಮನ್ಪೆರೆ ದೈವ ದೇವೆರ್ನ ಆ ಶಕ್ತಿ ನಿಕ್ಲೆಗ್ ಗೋಚರಗ್ ಬರ್ಪುಂಡು, ಐತ ನೆತ್ತ ಪ್ರಕಾರ ನಿಕುಲು ಆ ದೈವ ದೇವರೇನ ಆರಾಧನೆ ಮಂತೊಂದು ಪೋಲೆ ಪನ್ಪುನ ವಿಚಾರನ್ ಅರದೇರ್ನ ಕಾಲಡ್ ಆ ಕುഞ്ഞಾಳುವರೆಗೆ ತಿಕ್ದು ನಂಚಿನ ಆ ಒಂಜಿ ಪ್ರತೀತಿಡ್ ಆರು ಬತ್ತದು ಮುಲ್ಪ ಆ ದೈವ ದೇವರೇನ ಜಮಿತಿದ್ ಆ ಕಲ್ಲುಗ್ ಪ್ರಾರ್ಥನೆ ಮನ್ಪುನಾಗ ಈ ಗುಡಚಾಮುಂಡಿ ಪಂಜುರ್ಲಿ ಮಲಕೊರತಿ ದೈವಲು ಉದ್ಭವ ಆದ್ ಒಂಜಿ ಕಟ್ಟುಕಟ್ಲೇನ್ ಪನ್ಪೆರಿಗೆ. ಈ ನಿಟ್ಟಿಡ್ ನಿಕುಲು ಆರಾಧನೆ ಮಂತೊಂದು ಬಲ್ಲೆ ಪನ್ಪುನ ಕಟ್ಟುನಿಟ್ಟು ಪನ್ನೆತ ಪ್ರಕಾರ ನಮ್ಮ ಈ ಮಾನೆ ಅರೆಬೆಟ್ಟು ಗ್ರಾಮಡ್ ರಡ್ಡ್ ಗುತ್ತುಂಡು, ಒಂಜಿ ಮಾನೆ ಗುತ್ತು ಅಂಚನೆ ಅರೆಬೆಟ್ಟು ಗುತ್ತು. ಅಂಚನೆ ಸುರುಕು ಈ ಕುഞ്ഞಾಳುವೆರ್ ಈ ಸಂಬುಗ ಬಾಲಮಂಟಮೇಡು ಈ ದೈವದ ಆರಾಧನೆಯನ್ನು ಪ್ರಾರಂಭ ಮನ್ಪುವೆರ್. ಆ ಪ್ರಾರಂಭದ ಮಿತ್ತು ಸುರುಕು ನಮ್ಮ ಗ್ರಾಮಡ್ ಈ ಸಂಬುಗ ಬಾಲಮಂಟಮೇಡು ಸುರೂತ ನೇಮೋತ್ಸವ ದೈವ ನಡಪುಂಡು. ಐಡ್ದ್ ಬೊಕ್ಕ ಮಾನಿಡ್ ಕಮ್ಮಲದ ಕೋರಿ ಪೂಕರೆ ಪಾಡ್ದು ಅಲ್ಪ ರಡ್ನೆ ದೈವದ ನೇಮೋತ್ಸವ ನಡಪುಂಡು. ಐಡ್ದ್ ಬೊಕ್ಕ ಅರೆಬೆಟ್ಟು ಗುತ್ತುಡು ಅಲ್ಪ ಕಮ್ಮಲದ ಕೋರಿ ಆದ್ ಪೂಕರೆ ಪಾಡ್ದು ಅಲ್ಪ ನೇಮೋತ್ಸವ ನಡಪುಂಡು. ಐಡ್ದ್ ಬೊಕ್ಕ ಮಾನಿದ ಉಳ್ಳಾಲ್ತಿಗ್ ಮೆಚ್ಚಿ ನಡಪುಂಡು. ಆ ಮೆಚ್ಚಿದ ಸಂದರ್ಭಲೆಡ್ಲ ಆ ದೈವಲೆಗ್ ನೇಮೋತ್ಸವಲು ನಡಪುಂಡು. ಐಡ್ದ್ ಬೊಕ್ಕ ಈ ಗ್ರಾಮಗ್ ಗಡಿನ ನಿಗದಿ ಪನ್ಪುವೆರ್. ಅಂಚನೆ ಕೊಡೇಜಾಡ್ ಗಡಿಬಾಡಿ ಜಾಗ ಪನ್ಪುನ ಜಾಗಡ್ ದೈವಲೆಗ್ ನೇಮೋತ್ಸವ ನಡಪುಂಡು. ಐಡ್ದ್ ಬೊಕ್ಕ ನಮ್ಮ ತೆಕ್ಕಿಯಾಪು ಗಡಿ ಪಂಡದು ಆರ್ಲಿದಡಿ ಪನ್ಪುನ ನಾಮಾಂಕಿತಡ್ ಅಲ್ಪ ದೈವಲೆಗ್ ನೇಮೋತ್ಸವಲು ನಡಪುಂಡು. ಐಡ್ದ್ ಬೊಕ್ಕ ಕಡೆ ಸಂದಾಯದ ನೇಮ ಪಂಡದು ಬದಿಗುಡ್ಡೆಡ್ ದೈವಲೆಗ್ ನೇಮೋತ್ಸವ ನಡಪುಂಡು. ಅಂಚನೆ ಈ ರಡ್ಡ್ ಕಂಬುಲ ಅತ್ತಂದೆ ಪದ್ನಾಜಿ ಕಂಬುಲಲು ಬಾರೆ ಪಾಡ್ನ ಪ್ರತೀತಿ ನಮ್ಮ ಗ್ರಾಮಡ್ ರಡ್ಡ್ ಗ್ರಾಮಡ್ ಉಂಡು. ಐನ್ ನಮ್ಮ ಈ ಗ್ರಾಮದ ರಡ್ಡ್ ಗ್ರಾಮದ ಭಕ್ತಾದಿಲು, ಪರಿಚಾರಕ ವರ್ಗದಕುಲು, ಉಚ್ಚಿಲತ್ತಾಯ ಪದ್ಮನಾಭ ತಂತ್ರಿಲು, ಅಂಚನೆ ಗ್ರಾಮದ ತಂತ್ರಿಲೈನ ಅನಂತ ಭಟ್ರು ಬೊಕ್ಕ ಪೂರ ಪರಿಚಾರಕ ವರ್ಗದಕುಲು, ನೇಮ ಕಟ್ಟುನಕುಲು, ಪೂರ ಗ್ರಾಮದ ಭಕ್ತರು ಒಗ್ಗಟ್ಟುಡು ಶ್ರದ್ಧಾ ಭಕ್ತಿಡು ಈ ನೆನ್ನು ಒವ್ಲ ರಾಜಕೀಯ ರಹಿತವಾದ ನಡಪ ಒಂದು ಇತರ ಗ್ರಾಮಲೆಗ್ ಪೂರ ಮಾದರಿ ಆಪುನ ನಿಟ್ಟಿಡು ನಡಪ ಒಂದು ಬರಂದುಂಡು. ಆ ನಿಟ್ಟಿಡು ಈ ದೈವದ ಆರಾಧನೆ ಪ್ರಾರಂಭ ಆಪುನೇಕ್ ದುಂಬೆ ನಾಗರ ಪಂಚಮಿ ಕರಿನೆಡ್ದ್ ಬೊಕ್ಕ ಚೌತಿಗ್ ದುಂಬು ಬರ್ಪುನ ಸೋನ ಸಂಕ್ರಮಣಡ್ ಉಂದು ಅಮಾವಾಸ್ಯೆದ ಪಗ ಈ ಅರದೇರು ಅಲ್ಪ ಇತ್ತದ ಕಾಶಿಗಂಗೆ ಯಾತ್ರೆಗ್ ಪೋತುನ ಜಾಗ ಪನ್ಪುನ ಪ್ರತೀತಿ, ಅಲ್ಪ ಇತ್ತೆಲ ಈಶ್ವರ ಪಾರ್ವತಿನ ಸಾನ್ನಿಧ್ಯ ಉಂಡು ಪನ್ಪುನ ಪ್ರತೀತಿ ಎಂಕ್ಲೆಗ್ ಪ್ರಶ್ನ ಚಿಂತನೆ ಇಡ್ಲ ಬೈದಿನ ದುಂಬುದ ಇತಿಹಾಸದ ಕತೆಟ್ಲ ಕೇಂದ್ರ ತೆರಿದ. ಆ ಗುವೆಲ ಅಂಚನೆ ಉಂಡು. ಹೊರಬತ್ತು ತೂಯಿನಕ್ಲೆಗ್ ಮಾತ್ರ ಆ ಗುವೆದ ಒಂಜಿ ವ್ಯವಸ್ಥೆ ಗೊತ್ತಾವು. ದಾಯೆಗೆಂಡ ಒಂಜಿ ಅಪ್ಪೆನ ಬಂಜಿಡ್ದು ಬತ್ತು ಲೆಕ್ಕ, ತತ್ತಂಡ ಅಪ್ಪೆನ ಬಂಜಿಗ್ ಪಿರೋರ ಪೋಯಿ ಲೆಕ್ಕ ಪಂಡ ಏತ್ ತೋರದ ಕ್ಲುಪ್ಪಡು ಏತ್ ಸಪುರದ ಕ್ಲುಪ್ಪಡು ಆ ಗುವೆ ತೂನಾಗ ನಂಗೆ ಪೋಯರೆ ಆಪುಂಡು ಪನ್ಪುನ ಧೈರ್ಯ ಉಪ್ಪುಜಿ. ಏಪ ಶ್ರದ್ಧಾ ಭಕ್ತಿಡ್ ನಮ್ಮ ಪೋಪನ ಏತ್ ತೋರದಕ್ಲೆಗ್ಲ ಏತ್ ಸಪುರದಕ್ಲೆಗ್ಲ ಒಂಜೇ ರೀತಿಡ್ ಪೋಯರೆ ಆಪಿನಿ. ಉಲಾಯಿ ಪೋದಾಯಿನಿರ್ದು ಬೊಕ್ಕ ಒಂಜಿ ಪತ್ತು ಫೀಟ್ ತಿರ್ತು ಪೋಯಿನಿರ್ದು ಬೊಕ್ಕ ಒಂಜಿ ಪತ್ತು ಜನ ಕುತ್ತು ನಂಚಿನ ವಿಶಾಲವಾಯಿನ ಜಾಗ ಉಂಡು. ಆ ಜಾಗಡ್ ಗೋವಿಂದ ಪಾಡ್ನ ಸಂದರ್ಭಡ್ ಮಿತ್ತಿರ್ದು ನಮ್ಮ ತರೆಕ್ ನೀರು ಬೂರುಂಡು. ಆ ನೀರು ಬೂರ್ದಾಯಿನಿರ್ದು ಬೊಕ್ಕ ಜನಕುಲು ಪೂರ ಅಲ್ಪ ಮೀದ್ ಒಂಜಿ ಪತ್ತು ಪತ್ತು ಜನಕ್ಕೆ ಮಾತ್ರ ಪೋಯರೆ ಅವಕಾಶ ಉಪ್ಪುನು. ಅಂಚ ಮಿತ್ತು ಬತ್ತಿನಿರ್ದು ಬೊಕ್ಕ ಕೂಡ ಆತ ಜನಕ್ಕೆ ಪೋಪುನ ಅಂಚಿನ ವ್ಯವಸ್ಥೆಯನ್ನು ನಮ್ಮ ಇತ್ತೆ ಮಂತದ. ಪುರಾತನ ಕಾಲಡ್ ನಮ್ಮ ಗ್ರಾಮಸ್ಥರು ಮಾತ್ರ ಐಟ್ ಪೋಂದು ಬರೊಂದು ಇತ್ತೇರು ಆ ಕಾರ್ಯಕ್ರಮ. ಇತ್ತೆ ಅವು ಪ್ರಚಾರದ ಮಾಧ್ಯಮದ ಮುಖಾಂತರ ಆದ್ ಸಾವಿರಾನು ಲಕ್ಷಾನುಗಟ್ಟಲೆ ಜನಕುಲು ಈ ನಾಲ್ ದಿನಟ್ ಬತ್ತದು ಪವಿತ್ರವಾಯಿನ ತೀರ್ಥ ಸ್ಥಾನನ ಮಂತೊಂದುಲ್ಲೇರು. ಈ ನೆನ್ನು ಪೂರ ನಮ್ಮ ಭಕ್ತಾದಿಲು ಹಿಂದೂ ಧರ್ಮದ ಅಕುಲು ಪೂರ ಒಂಜಿ ಶ್ರದ್ಧಾ ಭಕ್ತಿಡ್ ಆಚರಣೆ ಮಂತೊಂದು ಇತ್ತಿನೆಡ್ದವರ ನಮ್ಮ ಈ ರಡ್ಡ್ ಗ್ರಾಮ ಒಪ್ಪು ತತ್ತನ ಲೋಕ ಎಂಚಿನ ದುರಿತ ಬರ್ಪುನ ಇತ್ತಿನಲ್ಲ ರಕ್ಷಣೆ ಮಂತದ ಕಾಪುವೇರು ಪನ್ಪುನ ಪ್ರತೀತಿ ನಂಬಿಕೆ ನಂಗೆ ಪೂರ ಉಂಡು. ಅಂಚ ಐನೆಡ್ದವರ ಐನ್ ಎಂಕುಲು ಪೂರ ಶ್ರದ್ಧಾ ಭಕ್ತಿಡ್ ಪೂರೆಲ್ಲ ಒಗ್ಗಟ್ಟಾದ್ ಆಚರಣೆ ಮಂತೊಂದು ಬರ್ಪ ಪನ್ಪುನೇನು ಈ ಸಂದರ್ಭಡ್ ಏನ್ ಪಂಡ್ರೆ ಖುಷಿ ಪಡೆಪೆ.
ಸರ್, ಇತ್ತೆ ಆ ತೀರ್ಥ ಸ್ಥಾನಗ್ ಪೋಯರ ನಮ್ಮ ತೂಯೆ ಇತ್ತೆ ಶಂಭುಗದ ಬಾಲಮಂಟ ಮೇಡ್ದು ಒಂಜಿ ಕೇರ್ಪು ಗುರುತು ಸಾದಿತ್ತೇರು. ಆ ಕೇರ್ಪು ಪತ್ತೊಂದು ಪೋಪೇರು. ಅವು ಒತ್ತನೆ ದಾದಪುರ ಕ್ರಮ ಉಂಡು ಸರ್ ಮುಲ್ಪಡದ ಪಿದಾಡ್ನಾಗ ಆಡೆ ಮುಟ್ಟ?
ಸಮ್ಮುಗ ಬಾಲಮಂಟಮೇಡ್ ಐಕ್ ಒಂಜಿ ವರ್ಗದಕುಲು ಓ ಸೇರ್ದ್ ಅವು ಇಂಚಿನಕುಲೆ ದೀಪುನ ಪನ್ಪುನ ಉಂದು ಉಂಡು. ಮುಲ್ಪ ಆ, ನಂಕ್ ಧರ್ಮ ಕೊರ್ತಿನಕುಲು ಉಲ್ಲೇರ್. ಅಂಚನೆ ಬನ್ನೂರು ಗುತ್ತುದ ಚಾವಡಿ ಉಂಡು ಮುಲ್ಪ. ಆ ನಿಟ್ಟಿಡ್ ದುಂಬು ಅಲ್ಪ ಪ್ರಾರ್ಥನೆ ಮಂತದಿಲ್ಲ, ಸಮ್ಮುಗಡ್ಲ ಪ್ರಾರ್ಥನೆ ಮಂತದ ಅಕುಲು ಪೂರ ಒಟ್ಟು ಸೇರ್ದು ಮುಲ್ಪ ಗ್ರಾಮಸ್ಥರು ಸಂಬಂಧಪಟ್ಟನ ಗುತ್ತು ಮನೆತದಕುಲು ಪೂರ ಒಟ್ಟು ಸೇರ್ದು ಪೋಪುನು. ಅಂಚನೆ ಇತ್ತೆಲ ಓ ಆ ಕಾರ್ಯಕ್ರಮನ ಮುಲ್ಪ ಸಮ್ಮುಗ ಬಾಲಮಂಟಮೇಡ್ ಕೈ ಮುಗಿದು ಮಿತ್ತು ಪೋದು ಅಲ್ಪ ದೈವದ ಕಟ್ಟೆ ಉಂಡು. ಆ ಕಟ್ಟೆಗ್ ತಂಬಿಲಾದಿಲೇನ್ ಪೂರ ಮಂತದು ಪ್ರಾರ್ಥನೆ ಮಂತೊಂದು ಎಂಕುಲು ಭಕ್ತಾದಿಲು ಪೂರ ಆ ಇತಿಹಾಸದಿಂಚಿ ಹಿರಿಯಕುಲು ಮಂತದನ ಕಟ್ಟು ಪ್ರಕಾರ ಎಂಕುಲು ಈ ಗ್ರಾಮಡ್ ಕಟ್ಟುಪಟ್ಲೇನು ನಡಪವ. ಆ ಸುರುಕು ಎಂಕುಲು ಪೂರ ಪರಿಶುದ್ಧರಾದ್ ಐಟ್ ಓ ತೀರ್ಥಸ್ಥಾನ ಮಂತದು ಪರಿಶುದ್ಧರಾದ್ ಎಂಕುಲು ಈ ಕಾರ್ಯಕ್ರಮನ ಪೂರ ಮನ್ಪು ಪನ್ಪುನ ಪ್ರಾರ್ಥನೆ ಅಲ್ಪ ಸಂಬಂಧಪಟ್ಟನ ಪರಿಚಾರಕ ವರ್ಗ ತಂತ್ರಿದಕುಲು ಇತ್ತದು ಮಂತದು ಐಡ್ದು ಬೊಕ್ಕ ಆ ಕೇರ್ಪುನು ಐಕ್ ದೀಪುನು. ಆ ಚೌತಿರ್ದು ಬೊಕ್ಕ ಕುಡ ತೀರ್ಥ ಸ್ಥಾನ ಮೀಪುನ ಕಟ್ಟಿಜ್ಜಿ. ಆ ನಾಲ್ ದಿನಟ್ ಮಾತ್ರ ಆ ಪವಿತ್ರವಾಯಿನ ಸ್ಥಾನಗ ಅವಕಾಶ ಉಪ್ಪುನು ಪನ್ಪುನ ನೆನ್ನು ಎಂಕುಲು ಪೂರ ಹಿರಿಯಕುಲು ದುಂಬುಡು ದಿಂಚಿ ಪಂತನ ಪ್ರಕಾರ ನಡತೊಂದು ಬರಂದುಲ್ಲ. ಐಕ್ ಐತ ಒಟ್ಟಿಗೆ ಕೂಡ ಕಣ್ಣನಿ ಬೊಡೆದಿ ಒಟ್ಟಿಗೆ ಆ ತೀರ್ಥ ಸ್ಥಾನನ ಮೇರೆ ಜಪ್ಪೆರ ಇಜ್ಜಿ ಪನ್ಪುನ ಕಟ್ಟಿಲ್ಲ ಎಂಕ್ಲೆಗ್ ಉಂಡು. ಐನ್ ಎಂಕುಲು ಪಾಲಿಸವೊಂದುಲ್ಲ. ಇತ್ತೆ ಬತ್ತನಕುಲ್ಲ ಆ ಪಾತೆರನಲ್ಪ ಸ್ವಯಂ ಸೇವಕಿಯರು ಪನ್ಪೇರು ಏರ್ಲ ಕಣ್ಣನಿ ಬೊಡೆದಿ ಇತ್ತಿಂಡ ಒಟ್ಟಿಗೆ ಮೇರೆ ತೀರ್ಥ ಮೇರೆ ಪೋಚಿ ಪನ್ಪುನ ವಿಚಾರನ ತೆರಿಪವೇರು. ಐನು ಶ್ರದ್ಧಾ ಭಕ್ತಿಡ್ ಪೂರೆಲ್ಲ ಪಾಲಿಸವೊಂದು ಪೋಂದುಲ್ಲೇರ್ ಪನ್ಪುನ ಈ ಸಂದರ್ಭಡ್ ಪಂಡ್ರೆ ತೆರಿಪವು.
ಸರ್, ಇತ್ತ ಒಂಜಿ ಅವು ಒಂಜಿ ವಿಷಯ ಪಂಡರ್ ಕಂಡನಿ ಬಿಡದೆ ಒಟ್ಟಿಗೆ ಜಪ್ಪೆರೆ ಬಲ್ಲಿ, ಅವು ಅತ್ತಂದೆ ದಾದನ್ಲ ಕಟ್ಟುಕಟ್ಟಲೆ ಉಂಡ ಪಂಡ ಅಶೌಚ ಇತ್ತಿನಕ್ಲು ಬರ್ರ ಬಲ್ಲಿ ಖಂಡಿತವಾದ್.
ಅವು ಪೂರ ಏರ್ಲ ಇತ್ತೆ ಆ ಸಂಚಿನ ನೆಕ್ ಪೂರ ಜನಕುಲು ಗೊತ್ತಿತ್ತದ ನಕುಲು ನಂಬಿಕೆ ಇತ್ತಿನಕುಲು ಏರ್ಲ ಅಶೌಚ ಇತ್ತಿನಕುಲು ಬರ್ಪುಜೇರ್.
ಅವು ಬರ್ಪುಜೆರ್. ಸೂತಿಗೆ ಇತ್ತಿನಕ್ಲು ಬರ್ಪುಜೆರ್.
ಆಂಡಲ ಅಲ್ಪ ಎಂಕುಲು ಒಂಜಿ ಜನಕ್ಲೆಗ್ ಮರತದ ಪೋಯರ ಬಲ್ಲಿ ಪನ್ಪುನ ವಿಚಾರಡ್ ಎಂಕುಲು ಅಲ್ಪ ಒಂಜಿ ಬ್ಯಾನರ್ನ ಕಟ್ಟುವ ಏರ್ಲ ಅಶೌಚ ಇತ್ತಿನಕುಲು ಈ ನೆಕ್ ತೀರ್ಥಸ್ಥಾನದ ಗುವೆದೊಲೈ ಪೋಯರ ಇಜ್ಜಿ ಪನ್ಪುನೆನ್ ಎಂಕುಲು ಸಮಾಜಗ್ ತೆರಿಪಾವ. ಆ ನಿಟ್ಟಿಡ್ ಏರ್ಲ ಐಕ್ ಅಶೌಚ ಇತ್ತಿನಕುಲು ಬರ್ಪುಜೇರ್.
ಅಂದ್ ಸರ್, ಸರಿಸುಮಾರು ಈ ತೀರ್ಥ ಸ್ಥಾನಗೊಂಜಿ ಏತ್ ವರ್ಷದ ಇತಿಹಾಸ ಉಂಡು? ಇರ್ ಪಂಡೊಂದು ಬತ್ತಾರೆ, ಈರೆ ಗೊತ್ತಿಪ್ಪುಲಕ ಒಂಜಿ ಏತ್ ವರ್ಷದ ಇತಿಹಾಸ ಉಂಡು ಸರ್?
ಇತ್ತೆ ಎಂಕು ಐವತ್ತೈದು ವರ್ಷ ಪ್ರಾಯ ಅಂಡ್. ಎನ್ನ ಪಪ್ಪ ಎನ್ನ ಅಜ್ಜಿನ ಕುಲ್ಲ ಅಕುಲು ಒಂಜಿ ನೂದು ನೂತೈದು ವರ್ಷದಿಂಚಿ ಮುಲ್ಪ ಈ ಗ್ರಾಮಡ್ ಇತ್ತಿನ ದಾಖಲೆ ಎಂಕಲ್ಡ ಉಂಡು. ಅಂಚ ಅಕುಲೇ ಐನ್ ಮಿಯೊಂದಿತ್ತೇರ್ ಪನ್ಪುನ ಪಾತೆರನ್ ಎಂಕುಲು ಕೇನೊಂದುಲ್ಲ. ಎಂಗ್ಲೆ ಸುಮಾರು ಒಂಜಿ ಎಣ್ಮನೂದು ವರ್ಷದ ಇತಿಹಾಸ ಉಂಡು ಪನ್ಪುನೇನ್ ಎಂಕಲ್ನ ಹಿರಿಯಕುಲ್ನ ಐತ್ ಕೇಂದ್ ತೆರಿತ ಎಂಕುಲು.
ಅಂದ್ ಸರ್, ಈ ತೀರ್ಥ ಪಂಡ ಆಟಿ ಬೊಕ ಸೋಣ ಪಂಡ ತೀರ್ಥ ಸ್ಥಾನಗ್ ಬಾರಿ ಒಂಜಿ ವಿಶೇಷ ಸರ್. ಮುಲ್ಪ ತೀರ್ಥ ಸ್ನಾನ ಮಲ್ತುಂಡ ದಾದಾಂಡ ವಿಶೇಷವಾದ ಫಲ ಆಪುನೆ ಪಂಡ ಇತ್ತೆ ದಾದಾಂಡ ಚರ್ಮ ರೋಗ ಇತ್ತುಂಡ, ಇತ್ತೆ ದಾದಾಂಡ ಬೇತೆ ಪ್ರಾರ್ಥನೆ ಮಲ್ತುಂಡ ದುರಿತ ನಿವಾರಣೆ ಆಪುಂಡು, ಅಂಚೆ ಮಿನಿ ದಾದಾಂಡ ಪ್ರತೀತಿ ಉಂಡು ಸರ್?
ನಮ್ಮ ಈ ತೀರ್ಥಸ್ಥಾನದಲ್ಲಿ ಎಂಚ ಕೇಂಡಂಡ ಸಮುದ್ರ ಸ್ನಾನ ಮನ್ಪುನವು ಆ ನೆಕ್ ಒಂಜಿ ಆವೊಂದುಂಡು. ದಾಯೆಕೆಂಡ ಸಮುದ್ರದ್ ನಂಕ್ ಚರ್ಮ ರೋಗದ ಇತ್ತುಂದಂಡ ಪೋಪುಂಡು ಬಂದು ನೆಟ್ಟೆ ಎಂಚ ಕೇಂಡಂಡ ನಮ್ಮ ಮಾನವೆರಾದಿತ್ತದು ನಮ್ಮ ಸಾವಿರ ಬಗೆತ ತಪ್ಪುಲೇನು ಮನ್ಪೆರೆ ಪಾಪಲೇನು ಮನ್ಪೆರೆ ಸಾಧ್ಯತೆ ಉಂಡು. ಅಂಚ ನಮ್ಮ ಈ ಪೊರ್ತುರ್ದು ಬೊಕ್ಕ ನಾಗರ ಪಂಚಮಿ ಕರಿನೆರ್ದ್ ಬೊಕ್ಕ ನಮ್ಮ ಊರುಡು ತತ್ತುಂದಂಡ ಎಡ್ಡೆಡ್ಡೆ ಕೆಲಸ ಕಾರ್ಯಲು ಪೂರ ನಡಪುನು ಆ ನಿಟ್ಟಿರ್ದು ಬೊಕ್ಕ ಈ ಕಾರ್ಯಕ್ರಮದ ಬೊಕ್ಕ ನಾಗರ ಪಂಚಮಿರ್ದು ಬೊಕ್ಕ ಆ ಸುರೂತ ಅಮಾವಾಸ್ಯೆದಾನಿ ಪ್ರತಿಯೊರಿಲ ಬತ್ತದ ಅಲ್ಪ ಸ್ನಾನ ಮಂತಂಡ ನಮ್ಮ ಎಂಚಿನ ಗೊತ್ತಿತ್ತದ ಗೊತ್ತಿಜ್ಜಂದೆ ಮಂತಿನಂಚಿನ ಪಾಪಕರ್ಮಲ್ ಪೂರ ನಾಶ ಆಪುಂಡು ಪನ್ಪುನ ಒಂಜಿ ಪ್ರತೀತಿ ಉಂಡು. ಆ ನಂಬಿಕೆದ ಮಿತ್ತೆ ಬತ್ತದ ಅಲ್ಪ ತೀರ್ಥಸ್ಥಾನನ್ ಮನ್ಪುವೆರು. ಬೊಕ್ಕ ಐನ ಉಲಾಯಿ ಪೋದು ಬತ್ತನಕುಲು ಜೀವಮಾನಡ್ ಕುಡೋರ ತಪ್ಪು ಮನ್ಪುನಂಚಿನ ಆ ಭಾವನೆ ಅಕ್ಲೆಗ್ ಬರಂದ್ ದಾಯೆಕೆಂಡ ಸತ್ಯ ಉಂಡು ಇಂಚಿನ ಒಂಜಿ ವ್ಯವಸ್ಥೆ ಉಂಡು ಪನ್ಪುನೇನು ತೆರಿನೆರ್ದವರ ಒಂತೆ ಕಾಲಗಂಡಲ ಅಕುಲು ಆ ತಪ್ಪುದ ವಿಚಾರಗ್ ಪೋಯರೆ ಸಾಧ್ಯ ಇಜ್ಜಿ ಪನ್ಪುನವು ಐತ ಉಲಾಯಿ ಪೋದು ಮೀದ್ ಬತ್ತನಕ್ಲೆಗ್ ಆತಿನ ಅನುಭವಲೇನ ಅಕುಲು ಏಪಲ ಪಟ್ಟೊಂದುಪ್ಪುವೆರ್.